ಬಂದ್ರು ನಮ್ಮಪ್ಪ ಬಂದ್ರು ನೋಡ್ರಿ.
ಬಂದು ನೋಡಿ ಆಟೋ ಈಗ ಬರಾಕತ್ತಾನ ಬಸ್ನಾಗ, ಈಗ ಫೋನ್ ಮಾಡಿದ್ದೆ. ಎಷ್ಟು ಖುಷಿ ಆದ್ ನೋಡ್ರಿ. ಬಾ ವಾ, ಖುಷಿ ಆತ. ಖುಷಿ ಅವ್ರಿಗೆ ಊಟ ಮಾಡತ್ತಿತ್ತಾನು, ಎದ್ದು ಬಂದು ನೋಡು.
ನಮ್ಮಪ್ಪ ಅಲ್ಲ, ನಿಮ್ಮಜ್ಜಿ ನಮ್ಮಪ್ಪಲೇ. ಫಸ್ಟ್ ಟೈಮ್ ನಮ್ಮಪ್ಪ ಬರಾಕತ್ತಿದ್ದ, ಅದು ಸರ್ಪ್ರೈಸ್ ಆಗಿ ಬರಾಕತ್ತಾರ. ಒಬ್ರಿಗೆ ಫೋನ್ ಮಾಡಿ ಒಂದೇನು ವಿಷಯ ಹೇಳಿಲ್ಲ. ಎಲ್ಲದಾರಂತ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗು ಈ ಚಾಲು ಮಾಡಕತ್ತೀನಿ. ಟೈಮ್ ಐತಿ ಮಧ್ಯಾಹ್ನ. ಮಧ್ಯಾಹ್ನದಿಂದ ಲಾಗ್ ಚಾಲು ಮಾಡ್ಕೊಳಕತ್ತೀನಿ. ಯಜಮಾನ್ರು ಇವತ್ತು ಮಾರ್ಕೆಟ್ ತೊಗೊಂಬಂದಾರ.
ತೋರ್ಸು.
ಏನು ಮಾಡಕತ್ತಾರ ನೋಡ್ರಿ ಅಲ್ಲಿ.
ಎಳೆ ಎಳೆಯಾಗಿ ಇರ್ತಾ ಭಾರಿ ಬಸುತ್ತಲ್ಲ.
ತರಕಾರಿ ತೊಗೊಂಬಂದ್ರು, ಎಲ್ಲ ಇಲ್ಲ ಇಟ್ಟಾರ. ಎಲ್ಲ ಫ್ರೆಶ್ ತಾಜಾ ತಾಜಾ ತರಕಾರಿ ಸಿಕ್ಕೈತಿ.
ಹ್ಞೂ
ಇದು ಯಾವುದಿದು?
ಇಲ್ಲ.
ತಿನ್ನು. ಇದು ಅವರೆಕಾಯಿ, ಕ್ಯಾಬೇಜು, ಫ್ಲವರು, ಆಮೇಲೆ ಬೀನ್ಸ್ ಅದಾವನ್ರಿ, ಬೀನ್ಸು, ಕ್ಯಾರೆಟ್, ಟೊಮೆಟೊ ಹಣ್ಣು ಎಲ್ಲ ಥರ ಐತಿ.
ಹ್ಞೂ ಎಲ್ಲನ ಹಾಕಿ ಪಲ್ಯ ಮಾಡ್ಬ ಒಂದೊಂದು.
ನಾನು ಈಗ ಅಡುಗೆಗೆ ಬಿಸಿ ಬಿಸಿ ಅನ್ನ ಮಾಡೇನ್ರಿ. ಅದಕ್ಕೆ ಏನು ಮಾಡೋಕೆ ಏನೂ ಇರಲಿಲ್ಲ. ತರಕಾರಿ ಹಂಗೆ ತೊಗೊಂಬರ್ರಿ ಅಂದೆ. ವೇಟ್ ಮಾಡಿದೆ, ಇವರು ಲೇಟಾಗಿ ಬಂದ್ರಿ ಇವತ್ತು ತೊಗೊಂಡು.
ಅಲ್ಲೇ ಅಜ್ಜರ ಮಾತಾಡ್ಸೋದು, ಮುತ್ಯಾರಿಗೆ ಆರಾಮಿದ್ದಿಲ್ಲಲ್ಲ, ಹೋಗಿ ಅಲ್ಲ ಅಲ್ಲ, ಹಂಗಾಗಿ ಟೈಮ್ ಸಿಕ್ಕಿದ್ದಿಲ್ಲ. ಅಲ್ಲಿ ಮಾತಾಡೋಕೆ ಕೂತ್ಕೊಂಡೆ. ಮತ್ತು ಅಪರೂಪಕ್ಕೆ ಹೋಗಿವಿ, ನಮ್ಮ ಮಾತು ಮುಗಿಯಂಗಿಲ್ಲ, 8 ದಿನ ಮಾತಾಡೋವು ಕೂತ್ಬಿಟ್ಟಿನಿ.
ಲೇಟ್ ಆಯ್ತು ರೀ. ಹಾಗಾಗಿ ಈಗ ಅನ್ನದ ಜೊತೆಗೆ ಬೀಟ್ರೂಟ್ ಮತ್ತು ಗಜ್ಜರಿ ಎರಡು ತುರಿದು ಪಲ್ಯ ಮಾಡ್ತೀವಿ ರೀ, ಮಸ್ತ್ ಆಗತ್ತೆ. ಅಲ್ಲಿ ಮಾಡ್ಕೊಂತು
ಜ್ಯೂಸ್ ಮಾಡೋದಕ್ಕೆ ಏನು
ಜ್ಯೂಸ್ ಮಾಡ್ತಾರೆ, ಪಲ್ಯನೂ ಮಾಡ್ಕೋಬೋದು. ಬರ್ರಿ, ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಆಗತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡ್ತಾರೆ ಪೂರ್ತಿಯಾಗಿ ನೋಡ್ರಿ.
ನನ್ನ ತೋರಿಸು. ನಾನು ಹೊಸ ಟಿ ಶರ್ಟ್ ಹಾಕೊಂಡಿನಿ.
ಹೌದು ಮಾಡು.
ನಾನು ಹಿಡಿ, ನಾನು ಹಿಡಿ ಅಂತಿರ್ತಿಲ್ಲ. ಒಂದು ಏನಾರ ಒಂದು ಹೊಸ ಅರ್ಬಿ ಹಾಕೊಂಡ ತಿಳಿದ್ರಿ, ನಾನು ಹಿಡಿ, ನಾನು ಹಿಡಿ ಅಂತ ನಾನು
ನನ್ನ ಹಿಡಿ, ನನ್ನ ಹಿಡಿ, ನಿನ್ನೆ ಹಿಡಿತ ಹಿಡಿ ಬಜ್ಜಿ.
ನೋಡ್ರಿ.
ಬಜ್ಜಿ ತಂದಾರ.
ಹಾಂ,
ನಾವು ಇದು ನೆಗಡಿ ಬಂದು 15 ತಿಂಗಟ್ಲೆ ಬಾಯಿ ರುಚಿನ ಕೆಟ್ಬಿಟ್ಟೈತಿ. ಏನು ತಿಂದ್ರೆ ರುಚಿನ ಹತ್ತೊಂದು. ಹಂಗಾಗಿ ಎಷ್ಟು ಪತ್ತೆ ಮಾಡಿದ್ರೆ ಏನಾಯ್ತು, ಹೋಗಲ್ ತಂಬಂದ್ಬಿಡ್ರಿ ಅಂದೆ. ಹಂಗಾಗಿ ಬಜ್ಜಿ ತಗೊಂಬಂದಾರ.
ಎಂಟು ದಿವಸ ಹತ್ರ ಬಜ್ಜಿ ಮಿಸ್ ಮಾಡ್ಕೊಂಡಿದ್ಲೆ. ವಾವ್, ಅಷ್ಟು ಕಲರ್ ಒರಿಜಿನಲ್ ಕಲರ್ ಹೆಂಗಿರುತ್ತೆ ನೋಡೋದು.
ನನ್ನ ಚಂದ ನೋಡೋದು.
ಮನುಷ್ಯ ಇದು ಮಾಡಿ ಕೆಮಿಕಲ್ ಮೇಕಪ್ ಮಾಡ್ತೀಯಾ?
ಅಂತೊಂದು ತುಟಿ ತಿಕ್ತಾನವ.
ಹ್ಞೂ, ಸರಿ ಸಾಕು.
ಗಜ್ಜರಿ ಒಂದು ಎರಡು ಹಾಕ್ಸಿ. ಕೊಟ್ಟಿನ ತಡಿ, ದೊಡ್ಡ ದೊಡ್ಡ ನೋಡ್ತು.
ಹ್ಞೂ,
ತೊಳೆದು ಹೆಚ್ಚ್ರಿ, ತೊಳೆದು ಮಾಡ್ರಿ ಅಂದ್ರೆ ಜಗಳ ಮಾಡ್ತಾರೆ ನೋಡ್ರಿ ಇವ್ರು. ಕಮೆಂಟ್ ಮಾಡಿ ಹೇಳ್ರಿ, ಏನು ತೊಳೆದು ತೊಳೆದು ತಿಂತ ಹೇಳ್ರಿ, ಏನಂತಾರೆ
ಏನಂತ ಬೀಟ್ರೂಟ್ ತೊಳಿ ಅಂದ್ರೆ ಸಿಟ್ಟು ಬಂದ ನನಗೆ. ಗಜ್ಜಿ ತೊಳ್ಯಾಕ ನಾ ಏನು ಅಂದಿಲ್ಲ ರೀ. ಬೀಟ್ರೂಟ್ ತೊಳಿ ಅಂತಂದ್ರೆ ಸಿಟ್ಟು ಬಂದ್ರೆ ಅದಕ್ಕೆ ತೊಟ್ಟಿ ತೆಗಿ ಅಂದ್ರೆ ತೊಟ್ಟಿ ತೆಗಿಲಿಲ್ಲ ನಾನು. ಅವರೇ
ಅದು ಮೇಲೆ ಸ್ಕಿನ್ ಎಲ್ಲ ತೆಗೀರಿ ಅಂತೇಳಿ ಇದನ್ನ ಕೊಟ್ರ ಅದನ್ನ ತೆಗ್ದಿಲ್ಲ, ಹಂಗೆ ಹೆಚ್ಚಿದ್ರು.
ಹಾಂ
ಏನಂತಾರೆ ಗೊತ್ತ್ರಿ, ತೊಳೀರಿ ಅಂದ್ರೆ ಏನು ತೊಳೆದು ತೊಳೆದು ತಿಂದು ತಿಂದು ಕ್ಲೀನಾಗಿ
ಹಾಂ, ಯಾವ ನೋಡ್ರಿ ಜಡ್ ಜಡ್ ಅಂತ ಹೇಳ್ರಿ. ಅದಕ್ಕೆ ಅಷ್ಟು ಒಗತ್ ಮಾಡ್ಕೊಂಡು ನೀನು ತಿಂದು ಜಡ್ ಬರ್ಬಾರ್ದ, ನೀನು ಇಷ್ಟು ಕ್ಲೀನ್ ಆಗಿರ್ತೀಯಲ್ಲ, ನೀನು ಜಡ್ ಬರಬಾರ್ದಲ್ಲ, ಅದಕ್ಕೆ ಅಂದೆ ನಾನು.
ಹಂಗೆ ಇವ್ರದ್ದು ಆ ರೂಲ್ಸ್ ರೀ.
ಅದಕ್ಕೆ ಕೆಂಪದನ.
ಎಸ್ ಏನು ಸ್ವಚ್ಛ ಮಾಡಿ ಏನು ಒಗತ್ತಿದ್ದು ಏನು.
ಹಂಗಂದ್ರೆ ಎಲ್ಲ ಕಲ್ಸನ್ ಮಲ್ಸನ್ ಮಾಡ್ತೀನಿ ಅಂತಲ್ಲ, ಅತ್ತಿ ಮಾಡಿದ್ರೆ ಹಂಗಾಕೈತೆ.
ಅದು ನಾವು ಜಡ್ ಸೋಸ್ತೀವಂತ್ರಿ. ಅವರು ಏನಂತೀರಲ್ಲ, ಕಾಡಂಗೆ ತಿಂದು ಕಾಡಂಗೆ ಬೆಳೆದ್ರು ಆರೋಗ್ಯ ಆಗ್ಯದಾರಂತ ಅವ್ರು.
ಹ್ಞೂ
ಇವ್ರು ನಮ್ಮ ಮನ್ಯಾಗ ಇದೊಂದು ವಿಷಯವಾಗಿ ಜಗಳ ಭಾಳ ಆಗ್ತಿರ್ತೈತೆ. ಅವ್ರು ಒಂದೊಂದು ವಿಷಯದಾಗ ತುಳೆಯಲ್ಲ ಅಂತ ಅನ್ನೋದು.
ಹ್ಞೂ ಬಾ, ಹೆವಿ ಪ್ರೋಟೀನ್ ಫುಲ್ ಪಲ್ಯ.
ಫುಲ್ ಪ್ರೋಟೀನ್ ಪಲ್ಯ.
ಹ್ಞೂ ಮಾಡ್ತಾನೆ
ಕೇವಲ 2 ನಿಮಿಷದಾಗ ಮಾಡ್ಕೊಂಬಂದೆ ನಾನು ಪಲ್ಯನ. ಸಖತ್ ಅಂದ್ರೆ ಸಖತ್ ಆರೋಗ್ಯಕರವಾಗಿರೋಂಥ ರುಚಿಯಾಗಿರೋಂಥ ಒಂದು ಪಲ್ಯ ಇದು. ಈಸಿ ಮಾಡ್ಕೊಂಬಿಡ್ಬೋದು 2 ನಿಮಿಷದಾಗ.
ಅಲ್ಲ.
ಹ್ಞೂ
ನಿಮ್ಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು ಕಮೆಂಟ್ ಮಾಡಿ ತಿಳಿಸಿದ್ದಕ್ಕೆ. ಅದು ಏನು ವಿಷಯ ಅಂತಂತಂದ್ರೆ ಈ ಅನ್ನ ನೋಡ್ರಿ ಎಷ್ಟು ಖುಷಿ ಆಗುತ್ತೆ. ನಮ್ಮ ಮನ್ಯಾಗ ನಾವು ಸಣ್ಣರಿದ್ದಾಗ ಮನ್ಯಾಗ ಉಂಡಿದ್ದು ರೇಷನ್ ಅಕ್ಕಿ ಅನ್ನ ಅಲ್ಯೂಮಿನಿಯಂ ಡಬ್ರ್ಯಾಗ ಮಾಡ್ತಿದ್ರು ನಮ್ಮ ಅವ್ರ ಒಲಿ ಮೇಲೆ.
ಹ್ಞೂ
ಆ ಫೀಲ್ ಬರತ್ತೆ ನಂಗೆ. ಇಷ್ಟು ಮಸ್ತ್ ಅನ್ನ ಆಗೈತ್ರಿ. ಅನ್ನಕ್ಕೆ ಏನೋ ಅಂತಂದ್ರೆ ಏನೇನು ಮಾಡಿದ್ದಕ್ಕೆ ಅಕ್ಕಿ.
ನಾವು 2 ಗ್ಲಾಸ್ 2.5 ಗ್ಲಾಸಿಂದ ಅಕ್ಕಿ ಮಾಡ್ತೀನಿ, ಅನ್ನ ಹಾಕ್ತೀನಲ್ಲ, ಅದ್ರಾಗ 1.5 ಗ್ಲಾಸ್ ರೇಷನ್ ಅಕ್ಕಿ ಹಾಕೀನಿ, ಅರ್ಧ ಗ್ಲಾಸ್ ಸೋನಾ ಮಸೂರಿ ಹಾಕೀನಿ.
ಹ್ಞೂ ಹ್ಞೂ ಈ ಪ್ಲಾನ್ ನಾನು ಲಗ್ನ ಮಾಡ್ಕೊಂಡಾಗ ಹೇಳ್ತೀನಿ ರೀ, ನಮ್ಮ ರೇಷನ್ ಅಕ್ಕಿ ತರೋವಾಗಿದ್ದಾನೆ ಬಾ ಊಟ ಮಾಡು.
ಏ ಮೊದ್ಲು ಬಾ, ಊಟ ಮಾಡುವ ಕರ್ಕೊರಿ ಒಂದು ಮೊದಲು ಉಣ್ಸಂತ ಮಾತಾಡ್ರಿ. ಹ್ಞೂ
ಅವಾಗಿದ್ದೇನೆ ಏನ್ರಿ, ನನ್ನ ಮಾತು ಒಟ್ಟ ಕೇಳ್ತಿದ್ದಿಲ್ಲ. ನೀವು ಮೊನ್ನೆ ಒಂದು ವಿಡಿಯೋದಲ್ಲಿ ತಿಳಿಸ್ಯಾರ ಎಲ್ಲರೂ ಅದ್ರೊಳಗೆ ಪ್ರೋಟೀನ್ ಅಕ್ಕಿ ಇರ್ತೈತಿ, ಗೌರ್ಮೆಂಟ್ ಸೇರ್ತಿರ್ತಾರ ಚಲೋ ಅಂತ ಹೇಳಿದ್ಮೇಲೆ ನಿಮ್ಮ ಮಾತು ನಂಬಿ ಇವಾಗ ಪ್ರಿಪೇರ್ ಆಗ್ಯಾವಡ್ರಿ. 8 ವರ್ಷದ ನನ್ನ ಗುರಿ ಇವತ್ತು ಮುಡ್ದಂಗೆ ಆಯ್ತು.
ಸುಂದ್ರ ಮಾಡೀನಿ, ಅವಾಗೆಲ್ಲ ಮಾಡೀನಿ. ಈಗೀಗ ಈ ಮನೆ ಬಂದಮೇಲೆ ಹಾಕಿದ್ದು ಇವತ್ತು.
ಇನ್ನು ಕಂಟಿನ್ಯೂ ಅದು ನಾ ಏನು ಹೇಳಿದ್ದೆ ಅಲ್ರಿ, ಈ ಅನ್ನ ಚೆನ್ನಾಗಿ ನೋಡಿದ ಮೇಲೆ ಗೊತ್ತಾಯ್ತು ನನಗೆ. ಅವಾಗ ಕೇಳಿದ್ಮೇಲೆ ಹೇಳಿದ್ಲು ಮನೆಲ್ಲ ಹೇಳಲ್ಲ ಅವಾಗ ನನಗೆ ನಾ ಡೀಟೇಲ್ಸ್ ಕೊಡ್ಬೇಕಿತ್ತಂತ ಆಕಿಗೆ.
ಹ್ಞೂ
ನೀವೆಲ್ಲ
ಇವರು ಹೇಳ್ತಿದ್ರಿ, ಆದ್ರೆ ಈ ಥರ ಅಂತೇಳಿ ಕರೆಕ್ಟಾಗಿ ತಿಳ್ಕೊಂಡಿದ್ದಿಲ್ಲ ಅವರು. ನಿಮಗೆ ಕೇಳಿ ನೀವು ಹೇಳಿದ್ದಕ್ಕೆ ಅವಾಗ ಗೌರ್ಮೆಂಟ್ನಾರ ಸೇರಿಸಿರ್ತಾರೆ ಅದನ್ನ, ಪ್ರೋಟೀನ್ ಅಕ್ಕಿ ಅದಕ್ಕೆ ಯೂಸ್ ಮಾಡ್ರಿ ಅಂದ್ರಲ್ಲ, ಅವಾಗ ಒಂದು ಕ್ಲಾರಿಟಿ ಸಿಕ್ತ್ರಿ. ನಾನು ಅದೇನೋ ಅಂದ್ಕೊಂಡ್ಬಿಟ್ಟಿದ್ರಿ ಅದನ್ನು.
ಎಷ್ಟೋ ಸಲ ಮಾವನ್ ಮಾರಿ ಮಾರಿ ಚಲೋ ಸೋನಾ ಮಸೂರಿ ಅಕ್ಕಿ ತಂದಿನಿ ಎಷ್ಟೋ ಸಲ.
ಹ್ಞೂ
ಈಗ ತಿಳಿತಲ್ಲ.
ಹಂಗಾಗಿ thank you, thank you so much ರೀ ಹೇಳಿದ್ದಕ್ಕೆ.
ಅದಕ್ಕೆ ಯೂಟ್ಯೂಬಿನ ಭಾಳ ಮಾಹಿತಿಗಳು ತಿಳಿದವು ನಮಗೆ, ಇದ್ರೊಳಗೆ ಭಾಳ ತಿಳಿಸಿರಿ, ನನಗೆ ಭಾಳ ಖುಷಿ ಆಯ್ತು. ಇನ್ನು ಅದನ್ನೇ ಮಾಡು.
ಇಲ್ಲಿ ನೋಡ್ರಿ ಏನು ಮಾಡಕತ್ತ ಶಿಲ್ಪ, ಸ್ವಲ್ಪ ನನ್ನ ಮೇಯಗತ್ತೆ.
ಸಪ್ಪ ನನ್ನ ಮೇಲೆ ಸಪ್ಪದಿಲ್ಲ ಹೇಳಿ.
ಹ್ಞೂ ಸ್ನೇಹಿತರೆ, ಏನಪ್ಪ ಅಂದರೆ ಅಜ್ಜರಿಗೆ ಭಾಳ ಆರಾಮಿರಲಿಲ್ಲ ಅಂತ ನಾವು ಅವಾಗೆಲ್ಲ ನಾವಾದರೂ ಹೋಗ್ತಿದ್ವಿ, ಇಲ್ಲ ಅಮ್ಮಾದ್ರು ಈ ಕಡೆ ಬಂದಿರೋರು. ನಾವು ಈಗ ಹತ್ತತ್ರ ಒಂದು ತಿಂಗಳಾತ್ರಿ ಆ ಕಡೆ ಹೋಗೇ ಇಲ್ಲ. ಯಾಕಂದ್ರೆ ಮನೆ ತಂದು ಹೋಮ್ವರ್ಕ್ ಅದು ಇದು ಅಂದ್ಕೊಂಡು ಇಲ್ಲೇ ಟೈಮ್ ಆಗ್ಬಿಡ್ತೈತಿ. ಸುಮಾರು ದಿನ ಆಗಿತ್ತು ಅವ್ರಿಗೆ, ಒಂದು 4-5 ದಿನ ಆಗಿತ್ತಂತ ಆರಾಮಿಲ್ದಂಗಾಗಿ ಮಲ್ಕೊಂಡು ಬಿಟ್ಟಿದ್ರಂದ್ರೆ. ಅಂದ್ರೆ ಈಗ ಸ್ವಲ್ಪ ವಯಸ್ಸಾದ, ಈಗ ನೆಗಡಿ ಕಾಯಿಲೆ ಅಂತ ಎಲ್ರಿಗೆ ಐತೆ ಐತಿ, ಅದ್ರಾಗ ಸ್ವಲ್ಪ ವಯಸ್ಸಾದವ್ರಿಗೆ ಸ್ವಲ್ಪ ತ್ರಾಸು ಜಾಸ್ತಿ ಆಗ್ಬಿಡ್ತೈತೆ ರೀ. ಹಾಗಾಗಿ ಭಾಳ ಅಂದ್ರೆ ಭಾಳ ಆರಾಮ ಇದ್ದಿದ್ದಿಲ್ಲಂತ. ರಾತ್ರಿ ಎಲ್ಲ ಒಂಥರ ಸೀರಿಯಸ್ ಆದರ್ಗತೆನ ಆಗ್ಬಿಟ್ಟಿತ್ತಂತ. ಹಾಗಾಗಿ ಮೇನಾಗಿ ಇವರು ಯಜಮಾನ್ರಿಗೆ ಪಕ್ಕ ದೋಸ್ತಿ, ಯಾವಾಗಲೂ ಅವ್ರ ಹಿಂದೆ ಬಲಗೈ ಬಂಟ ಅಂತ ಹೇಳ್ತಾರೆ, ಇಲ್ಲ ಯಜಮಾನ್ರ ಎಣೆ ಹೆಂಡ್ತಿ ಅಂತ ಹೇಳ್ಬೋದು. ಆ ಜಾಗ ತೊಗೊಂಬಿಟ್ರು ಅವರು. ಅಷ್ಟು ಫ್ರೆಂಡ್ಲಿಗೆ ಎಷ್ಟು ಚಂದ ಇರ್ತಾರೆ, ಅವ್ರ ಜೊತೆಗೆ ಇರ್ತಾರೆ. ಒಂದಿನ ಅಂಗಡಿ ಬಂದ್ ಮಾಡಿದ್ರು ಮನೆ ಮಟನೂ ಬಂದುಬಿಡ್ತಾರೆ, ಯಾಕೆ ತೆಗ್ದಿಲ್ಲ ಭಟ್ರು ಅಂತೇಳಿ. ಅಷ್ಟು ಕ್ಲೋಸ್ ದೋಸ್ತಿ. ಒಂಥರ ವಯಸ್ಸಾದವ್ರ ಜೊತೆ ಈ ಗೆಳೆತನ ಮಾಡೋದು ಭಾರಿ ಖುಷಿ ಇರ್ತೈತೆ ರೀ. ಮೇನಾಗಿ ಯಜಮಾನ್ರಿಗೆ ಸಿಕ್ಕಾಪಟ್ಟೆ ಇಷ್ಟ ಆಕಾರ ಇವರು. ಅವ್ರಿಗೂ ಯಜಮಾನ್ರು ಅಂದ್ರೆ ಭಾಳ ಇಷ್ಟ. ಹಾಗಾಗಿ ಹೋಗಿದ್ದೆ, ಹೋಗೋಕ್ಕಾಗಿ ಅಂಗಡಿ ಕಡೆ ಬಂದೇ ಇಲ್ಲ ಅಂತೇಳಿ ಯಜಮಾನ್ರು ಮತ್ತೆ ಕೇಳಿದಾಗ ಆರಾಮಿಲ್ಲ ಅವ್ರಿಗೆ ಅಂತ ಹೇಳಿದ್ ಗೊತ್ತಾಯ್ತಂತ್ರಿ. ಹಾಗಾಗಿ ಸೀದಾ ಇವತ್ತು ಇಲ್ಲಿ ಮನೆಗೆ ಬರೋಕ್ಕೆ ಮುಂಚೆ ಅಂಗಡಿಯಿಂದ ಮನೆಗೆ ಹೋಗಿ ಮಾತಾಡ್ಸ್ಕೊಂಡು ಬಂದರು. Welcome back ಸ್ನೇಹಿತರೆ. ನಿನ್ನೆ ಲಾಗು ಅಲ್ಲಿಗೆ ಎಂಡ್ ಮಾಡಿದೆ, ಅಂದ್ರೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇದು ನೆಕ್ಸ್ಟ್ ಡೇ ಅಂದರೆ ಶನಿವಾರ ಮುಂಜಾನೆ ಲಾಗು ಕಂಟಿನ್ಯೂ ಮಾಡಾಕತ್ತೀನಿ. ಬರೀ ಇವತ್ತಿನ ಲಾಗ್ನ ಇಲ್ಲಿ ವಾಪಸ್ ಅದನ್ನ ಕಂಟಿನ್ಯೂ ಮಾಡಿದೆ. ಸ್ವಲ್ಪ ಭಾಳ ಅಂದ್ರೆ ಭಾಳನ ಆರಾಮಿಲ್ಲ, ಒಂದು ಹೊತ್ತು ಆರಾಮಿದ್ರೆ ಒಂದು ಹೊತ್ತು ಹುಷಾರು ತಪ್ತೀನಿ ನಾನು. ಹಾಗಾಗಿ ಜಾಸ್ತಿ ಕಂಟಿನ್ಯೂಸ್ ಆಗಿ ಎನಿ ಟೈಮ್ ಲಾಗ್ ಮಾಡೋಕ್ಕಾಗೋಲ್ದು. ಇವತ್ತಿನ ಲಾಗು ಶನಿವಾರ ಏನೆಲ್ಲ ಆಗುತ್ತಾ ಶೇರ್ ಮಾಡ್ಕೋತೀನಿ, ಬರ್ರಿ ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ.
ಬರೀ ಇವತ್ತಿನ ಲಾಗು ಈಗ ಚಾಲು ಮಾಡಾಕತ್ತೀನಿ. ಏನೋ ಕೂದಲ ಆಗುತ್ತೆ ಇಯರಿಂಗ್. ಇವತ್ತಿನ ಲಾಗು ಈಗ ಚಾಲು ಮಾಡೀನಿ ರೀ. ಏನೆಲ್ಲ ಐತಿ ಇವತ್ತಿನ ಲಾಗ್ ಒಳಗೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬರ್ರಿ, ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ಟೈಮ್ ಆಗೈತಿ 8:10-15 ಆಗೈತೆ ರೀ. ಇವತ್ತು ಶನಿವಾರ. ಮನ್ವಿತಿಗೆಲ್ಲ ಬಾಕ್ಸಿಂಗ್ ಮಾಡಿದೆ ನಾನು. ಎಲ್ರಿಗೂ ಆಗೋಂಗೆ ಸುಸ್ಲಾನ ಮಾಡ್ಕೊಂಬಿಟ್ಟೆ. ಒಂದು ಇವತ್ತಿನ ಹಾಫ್ ಡೇ ಅಲ್ಲ ಅಂತೇಳಿ. ಯಜಮಾನ್ರು ನೀನು ಎಲ್ಲಿವೋ ಬೇರೆ ಥರ ಸೇವ್ ತೊಗೊಂಬಂದಾರ ಪಟ್ಟಣದಾಗ. ಇವೆಲ್ಲ ನಮ್ಮ ಹಳೆಯ ನೆನಪು ಇವು. ಸಣ್ಣರಿದ್ದಾಗ ಹಿಂಗೆ ತರ್ತಿದ್ರು ಎಲ್ಲ. ಇಂಥ ಹಾಳೆ ಜಾಸ್ತಿ ಇದ್ವು, ಇಂಥ ಪ್ಲಾಸ್ಟಿಕ್ ಹಾಳೆ ಇರಲಿಲ್ಲ. ಇಂಥವು ಪೇಪರ್ ಹಾಳೆಗ ಹಿಂಗತೆ ಪೊಟ್ಟಣ ಕಟ್ಟಿ ಕೊಡ್ತಿದ್ರು. ಹಳೆಯದೆಲ್ಲ ನೆನಪಾಯ್ತು ನಂಗೆ ಅದು ನೋಡಿ. ಸೇವ್ ತೊಗೊಂಬಂದಿದ್ರು, ಹಾಗಾಗಿ ಸೂಸ್ಲಾ ಮಾಡ್ಕೊಟ್ಟೀನಿ. ಒಂದು ಟೈಮ್ ಆತು ಈಗ, ಬೇಗ ತಿನ್ನುವಲ್ಲ ಇನ್ನು ಟ್ಯೂಷನ್. ಇನ್ನು ಎರಡು ತುತ್ತು ತಿಂದ್ಬಿಡು ಅದ್ರಾಗ.
ಯಾತುತ್ತ.
ಅವನಂತೂ ಅಷ್ಟು ಹಾಕ್ಸ್ಕೊಂಡಿರ್ತಾನೆ ರೀ, ಹಿಂಗಿಂದ ಹಂಗೆ ಇಟ್ಟಾನ, ಇನ್ನು ಯಾವತ್ತು ತಿಂತಾನೆ ಗೊತ್ತಿಲ್ಲ. ಟೈಮ್ ಆತು, ಶೂ ಹಾಕೋ ವರ್ಷಿಟ್ಟೀನಿ. ಅವ್ನಿಗೆ ಬಾಕ್ಸಿಗೆ ಸ್ವಲ್ಪ ಸುಸ್ಲ ಕಟ್ಟಿ ಸ್ವಲ್ಪ ಡೇಟ್ಸ್ ಇಟ್ಟೀನಿ ರೀ, ಒಂದು 4 ಡೇಟ್ಸ್ ಇಟ್ಟೀನಿ. ಡೇಟ್ಸ್ ಆದ್ರೆ ತಿಂದು ಬರ್ತಾನೆ, ಬಿಟ್ರೆ ಬೇರೆ ಎಲ್ಲ ಹಣ್ಣು, ಬೇರೆ ಯಾವ ಹಣ್ಣು ಹಂಗೆ ತಂದಿರ್ತಲ್ಲ, ಒಂದು ಎರಡು ಪೀಸ್ ಹಂಗೆ ತರ್ತಾನೆ. ಡೇಟ್ಸ್ ಆದ್ರೆ ಇಷ್ಟು ತಿಂದಿರ್ತಾನೆ, 3-4 ಇಟ್ರೆ.
ದೇಶಮ ನಂಗೆ ಇಷ್ಟ ದೇಶ.
ಆಮೇಲೆ ಅದು ಸುಸ್ಲಾನು ಹೊಟ್ಟೆ ತುಂಬಲ್ರಿ. ಈಗ ಒಂದು ಇಷ್ಟು ತಿಂದಾನ, ಈಗ ಡಬ್ಬಿಗೆ ಒಂದು ಇಷ್ಟು ಇಟ್ಟೀನಿ, ಒಂದು ಸಣ್ಣ ಪುಟಾಣಿ ಡಬ್ಬೆ ಇಟ್ಕೊಂಡು ನಾನು. ಟೈಮ್ ಇರಲ್ಲ ಮಮ್ಮಿ, 10 ನಿಮಿಷ ಇರುತ್ತೆ, ನಂಗೆ ತಿನ್ನೋಕ್ಕಾಗಲ್ಲ, ಸ್ವಲ್ಪ ಇಡ ಅಂತಾನೆ. ಹಂಗಾಗಿ ಒಂದಿಷ್ಟು ಇಟ್ಟು ಒಂದು 4. ಸರಿ ಹೋಗಿ ಕೈ ತಗೊಂಡು ನೀರು ಕುಡಿ, ID card ಹಾಕೋ. ಬರ್ತೀಗ ಬಸ್ ನೀ ಕುಣ್ಕೋತ ನಿಂತ್ರ.
ನಾ ತಿಂತೀನಿ.
ಈಗ ನೋಡ್ರಿ, ನಾವು ಮನ್ವಿತಂಗೆ ಕರ್ಕೊಂಡು ದವಾಖಾನೆ ಹೊಂಟೀವಿ. ಯಾಕಂತಂದ್ರೆ ಮನುಗ 15ರಿಂದ 20 ದಿವಸ ಆತ್ರಿ ಕೆಮ್ಮ ಜೋರಾಗ್ಯದ. ಕೆಮ್ಮ ಅಷ್ಟೆಲ್ಲ ಕಪ್ಪನೂ ಭಾಳ ಆಗ್ಬಿಟ್ಟದ್ರಿ. ಹಗಲಿ ಇರುದಿಲ್ಲ, ಬೆಳಗ್ಗೆ ಮತ್ತು ರಾತ್ರಿ ಭಾಳ ಅಂದ್ರೆ ಭಾಳ ಇರ್ತೈತಿ. ಸಾಲ್ಯಾಗೂ ಕೆಮ್ಮು ಕಾಣತ್ತು. ಹಾಗಾಗಿ ಒಂದ್ಸಲ ಹೋಗೇ ಬಂದ್ರೆ ಆತ, 15 ದಿವಸ ಆತೇನು ಕಡಿಮೆನೇ ಆಗೋಲ್ಲ ಅಂತೇಳಿ. ಆಮೇಲೆ ಎಲ್ಲ ಕಡೆನೂ ನೆಗಡಿ ಕೆಮ್ಮ ನೆಗಡಿ ಕೆಮ್ಮ ಹೆಚ್ಚಾಗ್ಯದ ರೀ. ಶಿಲ್ಪಾಗೂ ಬಂದದ, ಮನ್ಯಾಗ ಎಲ್ಲರಿಗೂ ರೀ. ಸ್ವಲ್ಪ ತನಗೆ ಜಲ್ದಿ ಕಡಿಮೆ ಆಗೈತ್ರಿ, ಇವ್ನು ಜಲ್ದಿ ಕಡಿಮೆನೇ ಆಗೋಲ್ದು. ಬರೇ ಮೆಡಿಕಲ್ನಾಗ ಎಲ್ಲ ಥರ ಎಣ್ಣೆ ಚೇಂಜ್ ಮಾಡಿ ನೋಡಿದ್ವಿ ಡ್ರಾಪ್ಸ್ನ. ಹಾಗಾಗಿ ಇವತ್ತು ನಾವು ಕಾಯಂ ತೋರ್ಸಲ್ಲೇ ಶಂಕರ್ ಪಟೇಲ್ ದವಾಖಾನಿಗೆ ಹೊಂಟೀವ್ರಿ. ಚೀಟಿ ಮಾಡಿಸಿದ್ವಿ. ಮಧ್ಯಾಹ್ನ ಅಂಗಡಿ ಕೆಲಸ ಮುಗಿಸ್ಕೊಂಡು ಇವನು ಮನನು ಸ್ಕೂಲಿಂದ ಬಂದಿರಿ. ಮಧ್ಯಾಹ್ನ ಹೆಸರನ್ನು ಮಾಡ್ಸಿದ್ರಿ, ಹೆಸರನ್ನು ಬರ್ಸೀವಿ. ಈಗ ದವಾಖಾನಿಗೆ ಹೊಂಟೀವಿ ನೋಡ್ರಿ.
ಸಾಕ.
ನಾವು ನೋಡ್ರಿ ಈಗ ಹಳೆ ಬಾಗಲಕೋಟೆ ನೀರಿನ ಟಾಕಿ ಕಡೆ ಬಂದೀವ್ರಿ. ಅಲ್ಲೇ ಶಂಕರ ಪಾಟೀಲ್ ಸರ್ ಊಟಕ್ಕೆ ಹೋದ್ರಂತ್ರಿ, ದವಾಖಾನಿಗೆ ಗದ್ಲಿತ್ತು. ಮತ್ತು 4 ಗಂಟೆಗೆ ಬರ್ತಾರಂತ ಸರ್. ಹಾಗಾಗಿ ಇಲ್ಲಿ ಬೇರೆ ಕಡೆ ಬಂದ್ರಿ. ಈ ಸಲ ಬೇರೆ ಕಡೆ ತೋರ್ಸೋಣ ಅಂತೇಳಿ ತೋರಿಸಿದ್ರಿ. ಇಲ್ಲೇ BM ಹಾಸ್ಪಿಟ್ಲಿಗೆ ಬಂದಿದ್ವಿ. ಮನು ಈಗ ಅಲ್ಲಿದ್ದಿಲ್ಲ ಎಡಪಾಡಿದ್ದು ಪಡಗಿನ ತೋರಿಸ್ಕೊಂಡಾರ ಹೊಂಟೀವ್ರಿ. ನಾನು ಇನ್ನೂ ಸ್ವಲ್ಪ ಬಾಗಲಕೋಟೆ ಕೆಲಸ ಅದಾವು, ಕೆಲಸ ಮುಗಿಸ್ಕೊಂಡು ಹೋಗ್ತೀವಿ ರೀ. ಶನಿವಾರ ಮಾರ್ಕೆಟ್ ಐತೆ ನೋಡ್ರಿ, ತರಕಾರಿ ಮಾರ್ಕೆಟ್ ಇಲ್ಲಿ ನೀರಿನ ಟಾಕಿ ಕಡೆ. ಅಲ್ಲಿ ಹೊಂಟ್ರಲ್ಲ, ಅಲ್ಲಿ ಹೊಂಟ್ರಲ್ಲ ಅವರ ಸರ್. ಈಗ ನೋಡ್ರಿ ನಾವು ಚರಂತಿ ಮಠ ಅಂತಾರೆ ರೀ, ಏರಿಯಾ ಹಳೆ ಬಾಗಲಕೋಟೆ ಏರಿಯಾದ ಚರಂತಿ ಮಠ ಅಂತಾರಂತೆ. ಅಲ್ಲಿ ಬಂದು ಒಬ್ರು ಭೇಟಿ ಆಗೋದಿತ್ತೆ, ಇಲ್ಲಿ ಕೂತಾರಂತವ್ರು. ಬಸವೇಶ್ವರ ಬ್ಯಾಂಕ್ ಕಡೆ ಬಾ ಅಂತಂದ್ರು. ಹಳೇ ಬಸವೇಶ್ವರ ಬ್ಯಾಂಕ್ ಬ್ರಾಂಚ್. ಖುಷಿ ಆಗುತ್ತೆ ಹಳೆ ಬಾಗಲಕೋಟೆ ನೋಡಕ್ಕೆ. ಸ್ವಲ್ಪ ಮ್ಯಾಕೈ ಬಂದು ಇಲ್ಲೇ ಲೆಫ್ಟಿಗೆ ಹೋಗುವಂತ, ಸ್ಟ್ರೇಟ್ ಲೆಫ್ಟ್ ಮುಂದದವ್ರು ಹೊಳಿ ಮನು. ಇನ್ನು ಸ್ವಲ್ಪ ಮುಂದೆ ಹೋದ್ರೆ ಹೊಳಿನ ಬಂದ್ಬಿಡ್ತೈತಿ.
ಲೆಫ್ಟ್.
ಲೆಫ್ಟ್ ಲೆಫ್ಟ್ ಈಗ ಲೆಫ್ಟ್ ಬಸವೇಶ್ವರ ಬ್ಯಾಂಕು ಹಳೆ ಬಾಗಲಕೋಟೆ. ನಿಲ್ಸ ಬಾಗಲಕೋಟೆ ಬಸವೇಶ್ವರ ಬ್ರಾಂಚ್ ನೋಡ್ರಿ, ಇಲ್ಲಿ ಒಂದೈತಿ ಹಳಿ ಓಲ್ಡ್ ಮೇನ್ ಬ್ರಾಂಚ್ ಅನ್ಸುತ್ತೆ. ನಂಗೂ ಇದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ರಿ. ಇಲ್ಲಿ ಬಂದೀವ್ರಿ ನಾವು. ಯಾಕೆ ಬಂದಿದ್ದೀರಿ ತೊಗೊಂಡು ನಡಿ ಹೋಗೋಣ. ನಿಮ್ಮನ್ನು ಹೋಗೋಣಪ್ಪ.
ಮನ್ವಿತ್ ಹಾಂ 3:30 ಆತಲ್ಲಿ, 3:30 ಆತ. ಸ್ಕೂಲಿಂದ ಈ ಕಡೆ ಹಿಂಗೆ ಕರ್ಕೊಂಬಂದೇನ್ರಿ. ಹಸಿವಾಗೈತಿ ಅನ್ನೋ ನೋಡ್ರಿ ನಮ್ಮ ಮಟ್ಟ. ಏನಿಲ್ಲ ನೀನು ಹಸಿವಾಗಿಲ್ಲ ನಿಂಗಿನ? ಹಾಂ, ನಮ್ಮ ತನೋ ಅವ್ರ ಹಸಿವಾದ್ರೆ ಹೇಳ್ತಾನೆ ರೀ ಅವ. ಅದಕ್ಕೆ ಇವ ನಂಗೆ ಇಷ್ಟ ಆಗೇನ್ರಿ ಎಲ್ಲರಾದ್ರು. ಏನ
ಬೆಳಿಗ್ಗೆ.
ಬೆಳಗ್ಗೆ ಅದಕ್ಕೆ ಅಷ್ಟು ಹಸಿವಾಗೈತಂತ್ರಿ, ಮಧ್ಯಾಹ್ನ ಹಸಿವಾಗಂಗಿಲ್ಲ ಅಂತ ಅಂದ. ಹಿಂಗೆ ತಿರುಗಾಡಿದ್ರಂತೂ ಒಟ್ಟು ಹಸಿವಾಗಂಗಿಲ್ಲ ರೀ. ಟೂರ್ ಮ್ಯಾನ್ ಇವ, ತಿರುಗಾಡಿದ್ರೆ ಒಟ್ಟು ಹೌದಿಲ್ಲ? ಆತ ಏನ್ರ ತಿಂದು ಹೋಗೋಣಂತ, ಮನಗು ತನಗೂ ತೊಗೊಂಡು ಹೋಗೋಣಂತ. ಹೋಗು ನಡಿ ಮಂಗ್ಯ. ಈ ಕಡೆ ಬಂದು ಈ ಕಡೆ ಹಣ್ಣು ಶಾಪಿಂಗ್ ಮಾರ್ಕೆಟ್ ಬಂದು ಹಣ್ಣು ಒಂದು ತೊಗೊಂಡ್ವಿ ರೀ. ಇಲ್ಲಿ ಇನ್ನೊಂದು ಸರ್ಪ್ರೈಸ್ ಏನಂತಂದ್ರೆ, ಮನ್ವಿತ್ ಅಜ್ಜ ಬರಾಕ್ತಾನಂತ ಊರಿಂದ.
ಏನು?
ಅಜ್ಜ ನಾಗಪ್ಪಜ್ಜ ಊರಿಂದ ಬರತ್ತಾನಂತ ಬಾಗಲಕೋಟೆಗೆ ಇವತ್ತ.
ನಾಗಪ್ಪಜ್ಜ ಯಾವಾಗ? ಎಷ್ಟು ಗಂಟೆ?
ಈಗ ಬರಾಕತ್ತಾನಂತ ಬಸ್ನಾಗ. ಈಗ ಫೋನ್ ಮಾಡಿದ್ದೆ. ಎಷ್ಟು ಖುಷಿ ಆದ್ ನೋಡ್ರಿ. ಅವ್ರ ಅಜ್ಜ ಅಮ್ಮ ಬರತ್ರ ಖುಷಿ, ಅದ್ರಾಗ ಅವ್ರ ಅಜ್ಜ ಜಾಸ್ತಿ ಖುಷಿ ರೀ. ಅಡಿಕೆಯಲ್ಲಿ ಇಡ್ಲಿ ತಂದು ಕೊಡ್ತಿದ್ದ ಅವ್ರು ಊರಿಗೆ ಹೋದಾಗ, ಹೌದಿಲ್ಲ? ಹೋಗೋಣ, ಮಮ್ಮಿಗೆ ಸರ್ಪ್ರೈಸ್ ಮಾಡೋಣ. ನಂಗೆ ಫೋನ್ ಮಾಡಿದ್ದೆ ಈಗ, ಅಜ್ಜ ಬರತ್ತನಪ್ಪ ಬಸ್ನಾಗ ಇದೀನಿ ಅಂತೇಳಿ. ಶಿಲ್ಪ ಗೊತ್ತಿಲ್ಲ ರೀ, ಸರ್ಪ್ರೈಸ್ ಮಾಡೋಣ ಹೋಗಿ. ಮೊನ್ನೆ ಒಂದು 15-20 ದಿವಸದ ಹಿಂದ್ಗಡೆ ಬಂದಾಗ ತೆಂಗಿನ ಗಿಡ ಎಲ್ಲ ಮುಳುಗಿಬಿಟ್ಟಿದ್ರು ಹೊಳೆ ಒಳಗೆ. ಎಷ್ಟೋ ನೀರು ಕಡಿಮೆ ಆಗೈತೆ ನೋಡ್ರಿ. ಮತ್ತೆ ಇನ್ನು ಬಿಸಿಲು ಚಲೋ ಆತಲ್ರಿ, ಹೌದಿಲ್ಲ ಮನೆ? ಅವತ್ತೆಲ್ಲ ಮುಳುಗಿಬಿಟ್ಟಿದ್ವು ನಾವು ಮಾರ್ಕೆಟಿಗೆ ಬಂದಾಗ. ಮಮ್ಮಿ ನಾನು ಮಾರ್ಕೆಟಿಗೆ ಬಂದಾಗ ಬಾಗಲಕೋಟೆ ಹೊಳೆ ನೋಡ್ರಿ. ಹೋಗೋಣ, ಲೇಟ್ ಆಗುತ್ತೆ.
ನವನಗರ ಒಲೆ ಇಲ್ಲ ಅಲ್ಲಿ.
ನವನಗರ ಹೊಳೆ ಇಲ್ಲ ಇಲ್ಲಿ. ಹೊಳೆ ಬಂದಕ್ಕೆ ನವನಗರ ಹೊಸ ನವನಗರ ಚಲೋ ಮಾಡಿದ್ರು. ಹಳೆ ಬಾಗಲಕೋಟೆ ಮುಳುಗಿದ್ಕ. ತನಗೂ ಒಯ್ಯಿನ್ ತಗೋ, ತನಗೂ ಒಯ್ಯಿನ್ ಪಪ್ಪ ಅಂತ. ತನಗೂ ಏನಂತ ಮಸಾಲೆ ದೋಸೆ ಒಂದು ಕಟ್ಟಿಸ್ಕೊಂಡು ಒಂದು ತಿಂದ ಹೋಗೋಣ. ನಿದ್ದೆ ಬರಾಕತ್ತೇನು? ಇತ್ತಿಂದ ಹೋದ್ರೆ ಮಕ್ಕೊಳ ಮನೆಗೆ ಹೋಗೋಣ. ಅಜ್ಜ ಬರತ್ತಾನ, ನಿದ್ದೆ ಮಾಡಂಗಿಲ್ಲ ಇವತ್ತ, ಡ್ಯಾನ್ಸ್ ಮಾಡೋದು. ತಿಂದಾಗ ಬೇಗ ಅದು ಬರೀತಲ್ಲೇ ಬಜಿ ಮನ್ವಿತ್ತು. ಟೇಸ್ಟ್ ಭಾರಿ ಅದ. ಹೊಸ ಹೋಟೆಲ್ ರೀ ಇದು, ಹೊಸ ಹೋಟೆಲ್ ಆಗೈತ್ರಿ. ಇಲ್ಲೇ ದೋಸೆ ತಿಂದ್ವಿ, ಚಲೋ ಆಯ್ತು ಮನೆ ದೋಸೆ. ಮನೆಗೆ ಮಮ್ಮಿ ಹೇಳ್ತಾ ಪಾರ್ಸಲ್ ತೊಗೊಂಡು ಹೊಂಟೀವಿ. 4 ಗಂಟೆ ಹತ್ತು ಬಂದು ರೀ, ಹೋಗಿ ಅಂಗಡಿ ತೆಗಿಬೇಕೀಗ.
ನನ್ನ ಫೇವ್ರೆಟ್ ಕಡ್ಡಿ ತಂದರೆ ಬೇಕ ತಿನ್ಕೊಂತ.
ಏನು ಕಡ್ಲಿ? ಹ್ಞೂ, ಇವನ್ ಫೇವ್ರೇಟ್ ದೋಸೆ ತಂತ್ರಿ, ಮಸಾಲೆ ದೋಸೆ. ತಿನ್ನುವ ನೋಡ, ನಾಟಕ ಮಾಡಾಕತ್ತಾನ. ತೊಗೊಂಬಂದ್ರಿ ಬಿಸಿ ಬಿಸಿ ದೋಸೆ. ಲೇಟ್ ಯಾಕೋ ತಿನ್ನ ಮನ್ ತನ್ಮಯ್.
ಲೇಟ್ ಬಾ ಅಲ್ಲಿ ಕಂದ, ತಿನ್ಸ್ತಿ ಬಾ.
ತಿನ್ಸವನಿಗೆ. ಮಮ್ಮಿ ಒಂದು ಸರ್ಪ್ರೈಸ್ ಮಮ್ಮಿ. ಮನು ಹೇಳು mummy.
Mummy surprise.
Surprise mummy, ಏನು ಸರ್ಪ್ರೈಸ್?
ಏನು ಗೆಸ್ ಮಾಡು.
ಗೆಸ್ ಮಾಡಿ ಹಣ್ಣು ತಿಂದಿರಿ.
ಅದು ಸರ್ಪ್ರೈಸ್.
ಅಂತ
ಮತ್ತೆ ಇನ್ನೊಂದು ಯಾರ ಊರಿಂದ ಬರಕಂತ?
ಯಾ ಅವ್ ಹೇಳಿದ ಆಕ್ಷನ್ ನೋಡಿ, ಯಾರೇ ಊರಿಂದ
ಯಾರ ಊರಿಂದ ಬರಾಕತ್ತೀರ? ಯಾರು ಬರಾಕತ್ತೀರಿ?
ಏಳು
ಬರಾಕತ್ತಾರೆ.
ಯಾರು
ಏನಾಗೆ?
ಗೆಸ್ ಮಾಲ.
ಯಾರು? ನಿಮ್ಮ ಅಜ್ಜಿ?
ನಮ್ಮ ಮಮ್ಮಿ ಬರಾಕತ್ತಲ್ಲ, ನಮ್ಮ ಮಮ್ಮಿ ಹಂಗೆ ಬರ್ತಾ ಕರ್ಕೊಂಡು ಬರಂಗಿಲ್ಲ.
ಅಲ್ಲ.
ನೀಲಮ್ಮಜ್ಜಿ? ಮತ್ತೆ ಯಾರು ಹೇಳೋ ಬೇಗ. ದೊಡ್ಡಮ್ಮ, ದೊಡ್ಡಮ್ಮ, ನಿಮ್
ದೊಡ್ಡಮ್ಮ ಬರಾಕತ್ತಾಳ.
ಅಲ್ಲ.
ದೊಡ್ಡಮ್ಮ.
ಅಜ್ಜ ಯಾರು?
ನಮ್ಮ ಅಜ್ಜ ಯಾರು? ನಮ್ಮಪ್ಪ.
ನಮ್ಮ ಅಜ್ಜ.
ನಮ್ಮಪ್ಪ ಅಲ್ಲ, ನಿಮ್ಮ ಅಜ್ಜ ನಮ್ಮಪ್ಪಲೇ. ನಿಮ್ಮ ಅಜ್ಜನ ನಮ್ಮಪ್ಪ.
ಅವ್ರ ಅಜ್ಜ. ಅವ್ರ ಅಜ್ಜ ಬರಾಕತ್ತಾನಂತ್ಲಿ.
ನಮ್ಮಪ್ಪ ಬರತ್ತೇನ?
ನಿಮ್ಮಪ್ಪ ಬರಾಕತ್ತಾನ, ಅವ್ರ ಅಜ್ಜ ನಿಮ್ಮಪ್ಪ ಬರಾಕತ್ತಾನ ನಮ್ಮ ಮಾವ.
ಅರ್ಥ ಆಗೋಲ್ದು, ಎರಡು ಒಂದ ಅನ್ನೋದು ಬೇಗ. ಹ್ಮ್, ಹೌದು, ನಿಮ್ಮ
ಎರಡು ಒಂದೇ ಕಂದ. ನಿಮ್ಮಪ್ಪ ಬರಾಕತ್ತಾನ, ಆಗಲ್ಲಿ ಫೋನ್ ಮಾಡಿದ್ರು ನಂಗೆ. ಹೇಳಿದೆ ಮಮ್ಮಿ ಸರ್ಪ್ರೈಸ್ ಕೊಡು ಅಂತೇಳಿ. ಕರ್ಕೊಂಬರ್ತ ಅನ್ಕೊಂಡೆ. ಅವ್ರು ಎಲ್ಲದ್ರ ನೀನು ಫೋನ್ ಎತ್ತಿಲ್ಲ, ಮತ್ತೆ ಎರಡು ಸಲ ಮಾಡಿದೆ.
ಪಪ್ಪ ಬಸಂತವ ಪಪ್ಪನ ಪಪ್ಪ.
ಮೋಸ್ಟ್ಲಿ ಏ ಸರ್ಪ್ರೈಸ್ ಫೋನ್ ಹಚ್ಚೋದಿಲ್ಲ ಅವ್ರು. ಹಂಗ ನಂಗೆ ಹಚ್ಚಿಲ್ಲಲ್ಲ. ಅಯ್ಯೋ, ಅವಾಗ ಅವ ಹಂಗ ಬರ್ತಾರಂದ್ರೆ ಫೋನ್ ಹಚ್ಚಾರ. ಅವ್ರಿಗೆ ಹಚ್ಚಕ್ ಬರ್ಲಿಕ್ರ ಬಂದ್ರೆ ಹಚ್ಚಿ ಹೇಳವ, ಹಿಂಗ ಹಿಂಗ ಬರಾಕತ್ತಾರ ಅವ್ರಂತೆ. ಯಾರು ಹಚ್ಚಿಲ್ಲ.
ಇಲ್ಪ ಇವತ್ತ ಟೈಮ್ ಇತ್ತು, ನಾಳೆ ಆಯ್ತರ ಇತ್ತಲ್ಲ, ಹಂಗಾಗಿ ಹುಡ್ರು ಮನ್ಯಾಗ ಇರ್ತಾವ ಅಂತೇಳಿ ಬುತ್ತಿ ಕೊಟ್ಟು ಬಾ ನಿಮ್ಮಕ್ಕ ಬರಾಕತ್ತೀನಿ ಹೇಳಮ್ಮಶಿ ಬುತ್ತಿ ತೊಗೊಂಬರಾಕತ್ತಾನ ನಿಮ್ಮಪ್ಪ.
ಕರೆ ಹೇಳ್ತೀನಿ ರೀ, ಒಂದು ಮೊನ್ನೆ ಡಿಸೆಂಬರ್ಗೆ ಒಂದು ವರ್ಷ ಆಗೈತೆ ನಾವು ಹೊಸ ಮನೆ ಓಪನಿಂಗ್ ಆಗಿ. ಫಸ್ಟ್ ಟೈಮ್ ನಮ್ಮ ಅಪ್ಪ ಬರಾಕತ್ತಿದ್ದ, ಅದು ಸರ್ಪ್ರೈಸ್ ಆಗಿ ಬರಾಕತ್ತಾರ. ಒಬ್ರಿಗೆ ಫೋನ್ ಮಾಡಿ ಒಂದು ಏನು ವಿಷಯ ಹೇಳಿಲ್ಲ. ಎಲ್ಲದಾರಂತ?
ಬಾದಾಮಿ ಹತ್ರ ಇದೀನಿ ಅಂತಂದ್ರೆ ಅವಾಗ.
ಹೌದಾ? ಒಂಚೂರು ಸುಮ್ಮನೆ ಹೇಳಿಲ್ಲ ನೋಡ್ರಿ.
ನನ್ನ ನಂಬರು ಡೈರಿ ಬರ್ದು ಕೊಟ್ಟೆ, ಅದಕ್ಕೆ ನನಗೆ ಹಚ್ಚನ ಫಸ್ಟಿಗೆ.
ಹ್ಞೂ ಹ್ಞೂ ಹ್ಞೂ
ಬಾ, ಹಚ್ಚಕ್ಕೆ ಬರಲ್ಲ.
ಯಾರಿಗಾರ ಕೈಯಾಗ ಕೊಟ್ಟು ಹಚ್ಚಿಸ್ತಾನ ಫೋನ್, ಅದಕ್ಕೆ ಗೊತ್ತಾಗದೆ ಇದು. ನೋಡಣ್ರಿ, ನಮ್ಮಪ್ಪ ಒಂದೇ ಸಲ ನಮ್ಮೂರಿಗೆ ಬರಾಕತ್ತಾನ, ಖುಷಿ ಆಗತೈತಿ. ಬಂದಾರ ತೋರಿ.
ಬಂತ.
ಅವರು ನಾವು ಇಷ್ಟು ಬಂದಾರಿ, ಅದು ಈ ಮನೆ ಆಗಿನ ಬಂದಿಲ್ಲ. ಅವ್ರಿಗೆ ಗೊತ್ತೈತೆ ದಾರಿ ಎಲ್ಲ. ಅಂದ್ರೆ ಗಂಡು ಮಕ್ಳು ಬೇರೆ, ಹೆಣ್ಮಕ್ಳು ಬೇರೆ ಹುಡ್ಕೊಂಡ್ ಬರ್ತಾರ. ಕರೆಕ್ಟ್ ನಮ್ಮ ಯಾವಾಗ ಬಂದ್ರು ಅವರು ನಮ್ಮ ಅಂಗಡಿ ಕ್ರಾಸ್ಗೆ ಇಳಿಯೋದು, ಯಾಕಂದ್ರೆ ಟಮ್ ಟಮ್ ಅಲ್ಲೇ ಸ್ಟಾಪ್ ಹಾಕೋವಲ್ಲ, ಅಲ್ಲೇ ಇಳಿಯೋದವರು. ಈ ಸರಿ ಮನೆಗೆ ಗೊತ್ತಿಲ್ಲ ಅವ್ರಿಗಿನ್ನ ಅಡ್ರೆಸ್, ಹಂಗೆ ಅಲ್ಲಿ ಇಳ್ದಾರ ಅಂತ ಹೋಗಿ ಕರ್ಕೊಂಬರ್ತಾರ. ಹೋರಿ ಕರ್ಕೊಂಬರ್ರಿ. ಅಯ್ಯ ನೀನು ಓಕೆ, ಇಲ್ಲೇ ಮನೆಗೆ ಬರಕತ್ತಾರ ಅವ್ರ ಖುಷಿ ನೋಡ್ರಿ. ನಾನು ಹೋಗ್ತೀನಿ, ನಾನು ಹೋಗ್ತೀನಿ ಕರ್ಕೊಂಬರಕ್ಕೆ ಇಬ್ರಿಗೆ. ಇಲ್ಲೇ ಬರಾಕತ್ತಾರ, ಮನೆಗೆ ಬರಾಕತ್ತಾರ.
ಇದು ಖುಷಿಯಿಂದ ಬಾ.
ಈ ಒಂದು ಬಾರಿ ಒಂದು ಖುಷಿ,
ಯಾರ ಮನೆಗೆ ಬರ್ತಾರ ಅಂದ್ರೆ
ಮನೆಗೆ ಯಾರು ಬರ್ತಾರ ಅಂತ ಅನ್ನ ಖುಷಿ ರೀ ಅವರಿಗೆ. ಹ್ಞೂ.
ಇಬ್ರು ಹೋಗ್ರೆ, ಇಬ್ರು ಬರ್ತೀರಾ?
ಹ್ಞೂ, ಅವ್ರು ಕರ್ಕೊಂಬರ್, ಖುಷಿ ನೋಡವ್ರು.
ಪಾಪ ನಂಗೊಂದು ಬಿಟ್ಟು.
ತಾನು ನೀ ಅಮ್ಮ ಉಂಡಪ್ಪ, ಅಮ್ಮ ಉಂಡಿಲ್ಲ, ಬೇಗ ದೋಸೆ ತಿನ್ ನೀನು. ಬರ್ತಾನ ಅಜ್ಜ, ಬಾ ಬೇಗ ಬಾ, ತಿನ್ ಬಾ ಫಾಸ್ಟ್. ಸೋಗ್ ಮಾಡ್ಬೇಡ, ಬೇಗ ಬಾ.
ಬಾ ವಾ, ಖುಷಿ ಆತ. ಖುಷಿ ಅವ್ರಿಗೆ ಊಟ ಮಾಡತ್ತಿತ್ತಾನು, ಎದ್ದು ಬಂದು ನೋಡು. ಅಜ್ಜ ಬಂದು ನೋಡಪ್ಪ. ಆತ್ಮ ಮಗುನು.
ಬಂದ್ರು ನಮ್ಮಪ್ಪ, ಬಂದ್ರು ನೋಡ್ರಿ.
ಬಂದು ನೋಡಿ ಆಟೋ.
ಹಾಂ, ಲೈಟ್ ಹಚ್ಚಿದೈತೆ ನೋಡಿ, ಆರು ಸಮ ಅಂತ. ಎಷ್ಟೊತ್ತು ಬಿಟ್ಟಿದ್ವಪ್ಪ?
12 ಗಂಟೆ ಪಂಚಾಯತ್.
ಮತ್ತೆ ಫೋನ್ ಹಚ್ಚಿಲ್ಲ, ಏನೇ ಇಲ್ಲ, ಹಂಗ ಬಂದ್ಬಿಟ್ರಲ್ಲ ಸರ್ಪ್ರೈಸ್ ಆಗಿ.
ರೊಕ್ಕ ಇದ್ದಿಲ್ಲ ಅದ್ರಾಗ. ಇಲ್ಲಿ ಬಂದ
ಅಜ್ಜ ನಮ್ಮ ಶಾಲ್ಯಾಗ ಕ್ಯಾಲೆಂಡರ್ ಕೊಟ್ಟ.
ಕ್ಯಾಲೆಂಡರ್ ಕೊಡ್ರನ?
ನಮ್ಮ
ಫೋನ್ ರೊಕ್ಕಿದಿಲ್ಲ ಅಂತ ಗದಗ ಬಂದು ಫೋನ್.
ಇಲ್ಲಿ ಬಂದು ರೊಕ್ಕ ಹಾಕ್ಸಿ ಹಚ್ಚಿದೆ ಬತ್ರಿಗೆ.
ಹಾಂ ಹಾಂ ಅಲ್ಲ, ಅವಾರ ಹೇಳ್ಬೇಕು ಫೋನ್ ಹಚ್ಚಿ.
ಹೇಳ್ತ ಅಕ್ಕಗ ಅಂತ ಅಂದವ.
ಹೇಳಿಲ್ಲ ನೋಡೋದು, ಫೋನ್ ಹಚ್ಚಿಲ್ಲ ಹಂಗೆ.
ಈಗ ಮತ್ತೆ ಹಚ್ಚಿದ.
ಹ್ಞೂ.
ಎಲ್ಲಿದೆ ಅಂತಂದೆ. ಇಲ್ಲ, ನಾನು ಇಲ್ಲಿ ನವನಗರ ಬಸ್ ಸ್ಟ್ಯಾಂಡ್ ಅದಿ ನೋಡು ಅಂತಂದೆ.
ಕುಂದ್ರು. ಹ್ಞೂ.
ಅವ್ರಿಗೆ ಚಾಕ್ಲೇಟ್ ಹೋಗಿ ಅಂತಂದ, ತೋಣಿ ನಾಳೆ ಅಂದೆ.
ಹ್ಞೂ.
ಮಕ್ಕ ತಕೋಗ ಯಪ್ಪ, ಕರ್ಕೊಂಡೋರಿ.
ನಂದಲ್ಲಿ ಐತಿ.
ಬಾ ಮಮ್ಮಿ, ನೀರು ಕೊಡೋ ಮಗ ತಕೊಂಡು.
ಅಲ್ಲೇ ನಳ ಐತ್ ತಕೋರಿ.
ಆಯ್ತಾ?
ಹ್ಞೂ.
ಹ್ಞೂ, ಹಂಗ ಒಟ್ಟ ಬಂದಿದ್ದಿಲ್ಲಲ್ಲ ನೀನು?
ಇದ ಫಸ್ಟ್ ಹೊತ್ತು ಬಂದಿದ್ದು.
ನೀನು ಹಚ್ಚಿದ ಹೊಟ್ಟೆ ಬಂದಿಲ್ಲ. ಅಲ್ಲಿ ಇತ್ತಂದ್ರ ನಡ್ಕಂತ ಬರೋವನ ನಾನು.
ಇಲ್ಲ. ಹಾಂ.
ಅಲ್ಲೇ.
ಹಾಂ.
ಈ ಮ್ಯಾಕ್ ಅಂದ್ಲ, ಅಂಗಡಿಲಿಂದ ಹಿಂಗೆ ಮ್ಯಾಕ್ ಅಂದ್ಲ.
ಹ್ಞೂ. ಹಾಂ.
ನಾವು ಇಲ್ರಿ ಮ್ಯಾಕ್ ಅಲ್ಲ.
ಇಲ್ಲೇ ಇಳಿ, ಇಲ್ಲೇ ಬರ್ತಾವ ನಾವು ಟಮ್ ಟಮ್ ಲಾಸ್ಟ್ ಸ್ಟಾಪ ಇದು, ಮನೆ ಮುಂದೆ ಬರ್ತಾವು.
ಮನೆ ಮುಂದೆ ಬರ್ತಾವ. ನೀವು ಹೇಳಕ್ ಬಂದಿಲ್ಲ.
ನಿಂಗೆ ನಂಗೆ ನಾನು ಹಿಂಗೆ.
ಶಾಣಪ್ಪನ ಅಂಗಡಿ ಅಂದಿಂದ, ಏ ಇನ್ನೂ ಅಂಗಡಿನ ಮುಂದೆ ಆತ್ರಿ, ಇಲ್ಲೇ ಅದಕ್ಕೆ ಮನೆ ಆತಂದ ಅಂದ ಅಂಗಡಿ ಆತ.
ಹ್ಞೂ.
ಕೊಡ್ಲೆ.
ಏನು ತೆಗೀರಿ, ಏನು ಕೊಟ್ಟಾವ ನಿಮ್ಮ ಅಕ್ಕ?
ಹಾಂ.
ನಿಮ್ಮ ಅಕ್ಕ ಏನು ಕೊಟ್ಟಾವ?
ನೀನು ನಿಮ್ಮ ಏನು ಕೊಟ್ಟೈತೆ?
ಹೋಳ್ಗೆ.
ಹೋಳಿಗೆ, ತುಪ್ಪ, ಕಡುಬು.
ಕೇಳ.